ಹಳೇವೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬಂದಿದ್ದೀವಿ. ಇಲ್ಲಿ ಏನಪ್ಪಾ ಅಂದ್ರೆ ರೈತರು ಏನು ಜಾನುವಾರುಗಳನ್ನ ಸಾಕಿ ಹಾಲು ಕರೀತಾರೆ, ಆ ಎಲ್ಲಾ ಹಾಲುಗಳನ್ನ ಈ ಡೈರಿ ತರ್ತಾರೆ. ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಹಳೆ ಹುಲಿದುರ್ಗ ಹೋಬಳಿಯಲ್ಲಿ ಶಿಥಲೀಕರಣ ಘಟಕ ಇದೆ ಅಂದ್ರೆ ಹಳೆ ಊರಿನಲ್ಲಿ ಮಾತ್ರ. ಆಯ್ತಾ ಮಕ್ಕಳೇ? ಇಂಥ ಶಿಥಲೀಕರಣ ಘಟಕವನ್ನ ನಾವು ಇವತ್ತು ನೋಡ್ತೀವಿ ಮಕ್ಕಳೇ. ಇಲ್ಲಿ ಏನ್ ಕಂಪ್ಯೂಟರ್ ಆಪರೇಟರ್ ಆಗಿದ್ದಾರೆ ಶಿವರಾಜಣ್ಣವರು, ಈ ಡೈರಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಶಿವರಾಜ್ ಅವರೇ, ದಯವಿಟ್ಟು ಬನ್ನಿ, ನಮಸ್ತೆ. ಇಲ್ಲಿ ಒಂದು ಮಿಷಿನ್ ಇದೆ, ಒಂದಷ್ಟು ಮಿಷಿನ್ಗಳು ಕಾಣ್ತಾ ಇದೆ, ಮಿಷಿನ್ಸ್. ಇದು ಏನು ಯಂತ್ರ ಇದು?
ಇದು ಕೊಬ್ಬಿನ ಅಂಶ ಕಂಡುಹಿಡಿಯುವಂಥ ಫ್ಯಾಟ್ ಮೆಷಿನ್. ಹಾಲು
ಮಕ್ಕಳೇ, ಗೊತ್ತಾಗ್ತಾ ಇದೆಯಲ್ಲ?
ಜಿಡ್ಡಿನ ಅಂಶನ ತೋರಿಸ್ಕೊಡುವಂಥ ಮೆಷಿನ್ ಇದೆ ಸರ್.
ಹಾಲಿನಲ್ಲಿ ಕೊಬ್ಬಿನ ಅಂಶ ಇರ್ತದಲ್ಲ, ಆ ಕೊಬ್ಬಿನ ಅಂಶ ಎಷ್ಟು ಪರ್ಸೆಂಟ್ ಇದೆ ಅಂತ ತೋರಿಸ್ಕೊಡುವಂತಹ ಮಿಷಿನ್ ಇದು ಯಂತ್ರ. ಆಯ್ತಾ ಮಕ್ಕಳೇ? ಇದು ಹಾಲು ತರ್ತಾರಲ್ಲ ರೈತರು ಹಾಲು ತಂದಾಗ ಅದ್ರ ಕೊಬ್ಬಿನ ಅಂಶ ಎಷ್ಟಿದೆ ಅಂತ ಕಂಡುಹಿಡಿದಿದ್ದಾರೆ ಅದರಲ್ಲಿ. ನಂತರ ಸರ್ ಇದು?
ಇದು ಚೆಕ್ ಮಾಡೋದು ಸರ್.
ಹಾಲ್ಗೆ ಏನ್ ಮಾಡ್ತಾರೆ ಅಂದ್ರೆ ಹಾಲಿನಲ್ಲಿ ಕಲಬೆರಕೆ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಹಾಲ್ಗೆ ನೀರು ಜಾಸ್ತಿ ಹಾಕೊಂಡ್ಬರೋದು, ಹಾಲ್ಗೆ ಉಪ್ಪು, ಯೂರಿಯಾ, ಸೋಡಾ ಈ ರೀತಿ ವಸ್ತುಗಳನ್ನ ಹಾಕೊಂಡ್ ಬಂದಾಗ ಡಿಗ್ರಿ ಜಾಸ್ತಿ ಬರ್ತದೆ ಅಂದ್ಬಿಟ್ಟು ಆ ರೀತಿ ಮಾಡ್ತಾರೆ. ಆಗ ಬಾಪುರ ಮುಂದಕ್ಕೆ ಆಗ ಏನಾಗ್ತದೆ, ಅದ್ರ ಮಿಷಿನ್ ಅಲ್ಲಿ ಗೊತ್ತಾಗ್ತದೆ. ಈ ಮಿಷಿನ್ ಅಲ್ಲಿ ಅದರಲ್ಲಿ ಏನು ಕಲಬೆರಕೆ ಆಗಿದೆ ಹಾಲಿನೊಳಗೆ ಅನ್ನೋದು ಈ ಮಿಷಿನ್ ಗೊತ್ತಾಗ್ತದೆ. ಇದು ಫ್ಯಾಟ್ ಅಂಶ ಕಂಡುಹಿಡಿಯುವಂಥದ್ದು. ಇದು ಏನಪ್ಪಾ ಅಂದ್ರೆ ಹಾಲು ಕಲಬೆರಕೆ ಆಗಿದೆ ಅಂತ ಕಂಡುಹಿಡಿಯುವಂಥದ್ದು. ಅದಕ್ಕೆ ಬೇಕಾದಂಥ ಕೆಮಿಕಲ್ಗಳನ್ನ ಇಟ್ಕೊಂಡಿದ್ದಾರೆ, ಅದ್ರಲ್ಲಿ ಕಂಡುಹಿಡಿದಾರೆ ಅದ್ರ ಮೂಲಕ. ನಂತರ ಹಾಲು ಎಷ್ಟು ಕೊಟ್ಟಿದ್ದಾರೆ, ಇವಾಗ 1 ಲೀಟರ್ ಹಾಕಿದ್ದಾರೆ ಅಥವಾ 10 ಲೀಟರ್ ಹಾಕಿದ್ದಾರೆ ಅನ್ನೋದ್ರಲ್ಲಿ ಇದನ್ನ ತೂಕ ಹಾಕುವಂಥ ಯಂತ್ರ ಇದು. ಆಯ್ತಾ ಮಕ್ಕಳೇ? ರೈತ ಹಾಲನ್ನ ಎಲ್ಲ ಮಾಡ್ತಾರೆ. ಹಾಲನ್ನ ಇವ್ ಕೊಟ್ಟಾದ್ಮೇಲೆ ಏನ್ ಮಾಡ್ತಾರೆ, ಈ ಹಾಲನ್ನ ತೆಗೆದು ಇದ್ರೊಳಗೆ ಹಾಕ್ತಾರೆ ನೋಡಿ ಮಕ್ಕಳೇ. ಇಲ್ಲಿ ಆ can ತುಂಬಿ ಕ್ಯಾನ್ ನಂತರ ಇದ್ರೊಳಗೆ ಹಾಕ್ತಾರೆ. ಇದೆಲ್ಲ ಸೋಸಿ ಮಕ್ಕಳೇ, ನೇರವಾಗಿ ಹೋಗಲ್ಲ ಅದು, ಸಂಪೂರ್ಣವಾಗಿ ಶೋಧಿಸ್ಕೊಂಡು ಒಳಗಡೆ ಹೋಗ್ತದೆ ಹಾಲು. ಆಯ್ತಾ ಮಕ್ಕಳೇ? ಈ ನಂತರ ಇಲ್ಲಿಂದ ಬಂದಂತ ಹಾಲು ಏನ್ ಮಾಡ್ತದೆ ಸರ್? ಅದು ಅಲ್ಲಿ ಹೋಗ್ತದೆ. ಇದ್ರೊಳಗೆ ಆ ಯಂತ್ರ ಇದೆಯಲ್ಲ, ಆ ಯಂತ್ರಕ್ಕೆ ಹೋಗ್ತದೆ. ಆ ಯಂತ್ರ ಏನಪ್ಪಾ ಅಂದ್ರೆ ಸಂಪೂರ್ಣ ಈ ಒಂದು ರೀತಿ ಫ್ರಿಡ್ಜ್ ಇದ್ದಂಗೆ ಅದು. ಫ್ರಿಡ್ಜ್, ಮನೆ ಫ್ರಿಡ್ಜ್ ಇರ್ತದಲ್ಲ, ಫ್ರಿಡ್ಜ್ ಯಾವ ತರ ಇರ್ತದೆ? ಫುಲ್ ಕೋಲ್ಡ್ ಆಗಿರೋದು ಮಾಡಲ್ವಾ? ಆ ರೀತಿಯಾಗಿ
4 ಡಿಗ್ರಿ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿ ಕೊಡುತ್ತೆ ಸರ್.
4 ಡಿಗ್ರಿ ಸೆಲ್ಸಿಯಸ್ಗೆ ನೋಡಿ ಮಕ್ಕಳೇ, ಅದು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇರಲಿ, ಆ ಹಾಲನ್ನ 4 ಡಿಗ್ರಿ ಸೆಲ್ಸಿಯಸ್ಗೆ ಅದು ಕನ್ವರ್ಟ್ ಮಾಡಿ ಕೊಡುವಂತಹ ಯಂತ್ರ ಅದು. ನೋಡಿ ಮಕ್ಕಳೇ, ಮಾತನ್ನಾಗಿ ನೋಡಿ ಬನ್ನಿ, ನೋಡಿ ಮಕ್ಕಳೇ, ಇದು ಯಂತ್ರ. ಇಲ್ಲಿಂದ ಅಲ್ಲಿ ಬಂದಂತ ಯಂತ್ರ ಈ ಸೆಲ್ಸಿಯಸ್ಗೆ ಕನ್ವರ್ಟ್ ಆಗ್ತದೆ. ಅಂದ್ರೆ ಪೂರ್ತಿ ಶೀತಲೀಕರಣ ಕೊಡ್ತದೆ ಮಕ್ಕಳೇ. ಈ ತರ ಎಲ್ಲೂ ಯಾವ ಬೇರೆ ಕಡೆ ಎಲ್ಲೂ ನಾವು ನೋಡಕ್ ಆಗೋದಿಲ್ಲ ಇದನ್ನ. ಇದೊಂದು ವಿಭಿನ್ನವಾದಂತದ್ದು, ಹಳೇವೂರು ಗ್ರಾಮನೇ ಒಂದು ವಿಭಿನ್ನ. ಆಯ್ತಾ ಮಕ್ಕಳೇ?
Yes ma'am.
ನಂತರ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಇವು ಎಲ್ಲ ಮಿಷಿನರಿಗಳು, ಇದನ್ನೆಲ್ಲ ಕಂಟ್ರೋಲ್ ಮಾಡುವಂತದಕ್ಕೆ ಇದನ್ನ ಆ ಏನು ಆ ಯಂತ್ರ ಇದೆ, ಶೀತಲೀಕರಣ ಮಾಡುವಂತ ಯಂತ್ರ, ಇದನ್ನೆಲ್ಲ ನಿಯಂತ್ರಿಸುವಂತಹ ಇವು ಯಂತ್ರಗಳು. ಜೊತೆಗೆ ಅವು ಏರ್ ಕೂಲರ್ ಅಲ್ಲ ಸರ್, ಅದು ಏರ್ ಕೂಲರ್ ಅದು?
ಅದು Fan, air cooler, air cooler.
Air cooler ನೋಡಿ, ಎರಡು ಏರ್ ಕೂಲರ್ಗಳಿದೆ. ತದನಂತರ ಮಕ್ಕಳೇ, ಇಲ್ಲಿ ಒಂದು ಯಂತ್ರ ಇದೆ, ಬಾಯ್ಲರ್ ಇದು. ಏನಪ್ಪ ಈ ಬಾಯ್ಲರ್ ಏನಂತ ಹೇಳಿದ್ರೆ ಅಂದ್ರೆ, ಇದಕ್ಕೆ ಸುಮಾರು ಇದು ತುಂಬಾ ನೀರು, ತುಂಬಾ ನೀರು ಇರ್ತದೆ. ಅದು ಅಂದ್ರೆ ಒಟ್ಟು ಯಾವ ತರ ಆಗ್ತದೆ ಸರ್ ಅದು?
Sir, ಬಿಸಿ ನೀರು ಕೊಡೋದು.
ಒಟ್ಟು ಬಿಸಿ ನೀರು, ಬಿಸಿ ನೀರು ಉತ್ಪತ್ತಿ ಆಗ್ತದೆ ಇದರಲ್ಲಿ. ಅದು ಈ ಬಿಸಿ ನೀರನ್ನ, ಬಂದಂತ ಬಿಸಿ ನೀರನ್ನ ಇದನ್ನೆಲ್ಲ ಹಾಲಿನ ಡೈರಿನ ಎಲ್ಲ ಸಂಪೂರ್ಣ ಶುದ್ಧಗೊಳಿಸೋದಕ್ಕೆ ಈ ಬಿಸಿ ನೀರನ್ನ ಬಳಸ್ತಾರೆ. ನೋಡಿ ಮಕ್ಕಳೇ, ನೀವು ತಂದಂತ ಹಾಲು ಇಲ್ಲಿ ಶುದ್ಧೀಕರಣಗೊಂಡ್ರು ಅಲ್ಲಿಂದ ಮತ್ತೆ ಕಂಪ್ನಿಗೆ ಹೋಗ್ತದೆ. ಕಂಪ್ನಿಲಿ ಹಾಲಿನ ಪ್ಯಾಕೆಟ್ಗಳಾಗಿ ಮತ್ತೆ ನಿಮ್ಗೆ ಬರ್ತದೆ. ಹೌದು ಮಕ್ಕಳೇ, ಇದು ಒಂದು ಏನು ಹಾಲು ನಿಮ್ ಪ್ಯಾಕೆಟ್ ಆಗಿ ಬರೋದಕ್ಕಿಂತ ನಾನು ಮುನ್ನ ನಡೆಯುವಂತ ಪ್ರೋಸೆಸ್ಗಳು ಮಕ್ಕಳೇ ಇವೆಲ್ಲ. ಆಯ್ತಲ್ಲ? ನೋಡಿರಲಿಲ್ಲ ಮಕ್ಕಳು, ಎಷ್ಟೋ ಜನ ನೀವು ಒಳಗಡೆ ಬಂದೇ ಇರಲಿಲ್ಲ ನೀವು ಇದನ್ನ. ಹೌದಲ್ಲ? ಇವತ್ತು ನಮ್ಮ ಹಾಲಿನ ಶೀತಲೀಕರಣ ಘಟಕಕ್ಕೆ ಬರುವಂತಹ ಒಂದು ಅವಕಾಶ ಸಿಕ್ತು ನಮಗೆ ಮಕ್ಕಳೇ. ಈ ಕಂಪ್ಯೂಟರ್ನಲ್ಲಿ ಎಲ್ಲ ಹಾಲು ತರುವಂತಹ ಎಲ್ಲ ರೈತರ ಮಾಹಿತಿಯನ್ನ ಇಲ್ಲಿ ಸಂಗ್ರಹಿಸಲಾಗ್ತದೆ. ಮತ್ತೆ ಅವ್ರಿಗೆ ಬೋನಸ್ ಕೊಡುವಂತ ಕೆಲಸ ಕೂಡ ಇದ್ರ ಮೂಲಕನೇ ಆಗುವಂಥದ್ದು. ಇಲ್ಲಿ ಕಂಪ್ಯೂಟರ್ನಲ್ಲಿ ಸಂಪೂರ್ಣ ಮಾಹಿತಿಗಳು ಶೇಖರಣೆ ಆಗ್ತದೆ. ನೋಡಿ ಮಕ್ಕಳೇ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಪ್ರೋಸೆಸ್ ಅಷ್ಟು ಚೆನ್ನಾಗಿದೆ.
ಕೇಳಿಸ್ಕೊತಾ ಇದೀರಾ ಅಲ್ಲಿ? ಎಲ್ಲಿ ಕೇಳಿಸ್ಕೊತಾ ಇರೋದು?
ಅಗ್ನಿನಂದಕ ನಮ್ಮ ಶಾಲೆಯಲ್ಲಿ ತುಂಬಾ ದೊಡ್ಡದು ಅಗ್ನಿನಂದಕ ಇದೆ, ಇಲ್ಲೂ ಕೂಡ ಅಗ್ನಿನಂದಕ ಇದೆ. ಅಕಸ್ಮಾತ್ ಏನಾದ್ರು ಅಗ್ನಿಯ ಅವಘಡಗಳು ಸಂಭವಿಸಿದ್ರೆ ಈ ಅಗ್ನಿನಂದಕ ಇಲ್ಲಿ ಬಳಕೆ ಮಾಡ್ತಾರೆ.
ಸುಮ್ಮನಿಲ್ಲ.
ಏನು ಸರ್ ಇದು?
ಇದು ಸಿಸಿ ಮಾಮೂಲಿ ಗ್ಲಾಸು. ಇದರಲ್ಲಿ ಆಲ್ಕೋಹಾಲ್ ಮತ್ತು ಆಸಿಡ್ ಎರಡನ್ನೂ ಹಾಲು ಮಿಕ್ಸ್ ಮಾಡಿ, ಇದನ್ನ ಹಾಕ್ಬಿಟ್ಟು ಇದರಲ್ಲಿ ಮಿಕ್ಸ್ ಮಾಡಿ, ಇದನ್ನ ಟೆಂಪರೇಚರ್ ಒಂದು 30 ಸೆಕೆಂಡು, 30ಯಿಂದ 60 ಸೆಕೆಂಡ್ಗೆ ಇದನ್ನ ಹಾಕಿದ್ರೆ ಹಾಲಿನ ಗುಣಮಟ್ಟ ಕಂಡುಹಿಡಿಯುತ್ತೆ.
ಹೌದಾ?
ಪ್ರತಿಯೊಂದು ಫ್ಯಾಟು, ಅದ್ರಲ್ಲಿ ಏನಿದೆ ಕೆಮಿಕಲ್ ಮಿಕ್ಸಿಂಗು, ಪ್ರತಿಯೊಂದು ಗುಣಮಟ್ಟ ತೋರಿಸುತ್ತೆ.
ಈಗಲೂ ಕೂಡ ಇದೇ ಥರ ಮಾಡ್ತೀರಾ?
ಇದು ಹಳೆ ಪದ್ಧತಿ.
ಹಳೆ ಪದ್ಧತಿ. ಹಾಂ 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 ಮೊದಲು.
ಇವಾಗ ಫ್ಯಾಟ್ ಮೆಷಿನ್ ಇದೆ.
ಈಗ ಅಪ್ಡೇಟ್ ಆಗಿರೋದ್ರಿಂದ ಇವಾಗ ಈ ಫ್ಯಾಟ್ ಮಿಷಿನ್ ಬಳಕೆ ಇಲ್ಲ. ಇಲ್ಲಿ ಹಾಲಿನ ಸಂಗ್ರಹಣೆ ಮಾಡ್ಕೋತೀರಾ?
ಇದು ಬಂದು ದಾಸ್ತಾನು ಸ್ಫೋಟ ಮಾಡಿಕೊಳ್ಳೋದಕ್ಕೆ
ಇಲ್ಲಿ ವಿಜ್ಞಾನದಲ್ಲಿ ಹಾಲಿನ ಶಿಥಿಲೀಕರಣ ಬಗ್ಗೆ ಒಂದು ಬಾಯಲ್ಲಿ ಬಾಯಿ ಹೇಳ್ತಾ ಇದ್ರು. ಆದರೆ ಮಕ್ಕಳು ಅದರ ಅನುಭವವನ್ನು ಪಡ್ಕೊಂಡಿಲ್ಲ. ನಮ್ಮಲ್ಲಿ ಒಂದು ಅನುಭವಾತ್ಮಕ ಕಲಿಕೆ ಬರ್ತದೆ. ಅನುಭವಾತ್ಮಕ ಕಲಿಕೆ ಪೂರಕವಾಗಿ ಇವತ್ತು ಹಾಲಿನ ಶಿಥಿಲೀಕರಣ ಮಾಡುವ ಸಾಕಷ್ಟು ಅಂಶಗಳನ್ನು ಕೊಟ್ಟಿಲ್ಲ. ನಿಮಗೆ ತುಂಬ ಧನ್ಯವಾದಗಳು. ಮಕ್ಕಳಲ್ಲಿ ನಮ್ಗೆಲ್ಲ ಬಂದ್ರೆ ತಲೆ ಹಿಂಗ್ ಬರ್ತಾಯ ವಿಡಿಯೋ ಯಾವತ್ತು ಗೊತ್ತಾ? ನಮ್ಮ ಕೇಳಿಸ್ಕೊಳ್ಳ, ಕಟ್ ಮಾಡಿ.